ಖಾತ್ರಿ ಯೋಜನೆಯ ಅಡಿ ಮೇಲ್ಮನವಿ ಪ್ರಾಧಿಕಾರ ದೋಷಪೂರಿತ ತೀರ್ಪನ್ನ ನೀಡಿದ್ದು, ಇದರಲ್ಲಿ ಸರ್ಕಾರದ ಕೈವಾಡ ಇದ್ದು ಲಂಚದ ವಾಸನೆ ಹೊಡಿತಾ ಇದೆ ಎಂದು ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಸಿ ಸಿದ್ದರಾಮಯ್ಯ, ಸದಸ್ಯರಾದ ಡಾಕ್ಟರ್ ಎಚ್ಎಲ್ ರಮೇಶ್, ನೇತ್ರಾವತಿ ಇವರನ್ನ ತಕ್ಷಣ ಅಮಾನತುಗೊಳಿಸಬೇಕು ಎಂದು ಕೆ.ಆರ್.ಎಸ್ ಪಕ್ಷದ ಸದಸ್ಯ ಮಂಜುನಾಥ್ ಹಿರೇಚೌಟಿ ಆಗ್ರಹಿಸಿದರು.
ಮಾತಾಡ್ತೇನೆ. ಈಗ ನಮ್ಮ ಆದರೆ ಈಗ ನಿರ್ಮಿತಿ ಕೇಂದ್ರದಲ್ಲಿ ಏನಾಗಿದೆ ಅಂದರೆ ಸುಮಾರು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಂಪ್ಯೂಟರ್ ಆಪರೇಟರ್ ಅವರು ತಮ್ಮ ಪತ್ನಿ ಕೂಲಿ ಕೆಲಸ ಮಾಡದೆ 357 ಮಾನವ ದಿನಗಳ ಜಮೆ ಸಂಬಂಧ ಸಾಬೀತಾದ ಆರೋಪದಲ್ಲಿ ಕಾಮಗಾರಿ ಸ್ಥಳದಲ್ಲಿ ಹಾಜರಾತಿ ನೋಡಿಕೊಳ್ಳೋದು, ಕೂಲಿಕಾರರು ಕೆಲಸ ನಿರ್ವಹಿಸಿದ ವಿವರಗಳನ್ನು ಉದ್ಯೋಗ ಚೀಟಿಯಲ್ಲಿ ದಾಖಲಿಸುವುದು ಪಾದಯಂತ್ರ ತಾಂತ್ರಿಕನ ಕರ್ತವ್ಯವೆಂದು ಡೇಟಾ ಎಂಟ್ರಿ ಆಪರೇಟರ್ ಪಾತ್ರ ಇಲ್ಲ ಎಂದು ತಿಳಿಸಿದ್ದು, ಇದು ವಾಸ್ತವಕ್ಕೆ ವಿರುದ್ಧವಾಗಿದೆ ಎಂದರು. ಇನ್ನು ಕಂಪ್ಯೂಟರ್ ಆಪರೇಟರ್ ಸ್ವತಃ ಜಾಬ್ ಕಾರ್ಡ್ ಹೊಂದಿರುವುದು ಗಂಭೀರ ಉಲ್ಲಂಘನೆ ಎಂದು ಜಿಲ್ಲಾ ಓಂಡಬ್ಲ್ಯೂಮನ್ ಸ್ಪಷ್ಟವಾಗಿ ಪ್ರಸ್ತಾಪಿಸಿದ್ರು. ಪ್ರಾಧಿಕಾರ ಆದೇಶದಲ್ಲಿ ಇದರ ಪ್ರಸ್ತಾಪನೆಯನ್ನೇ ಎತ್ತಿಲ್ಲ. ಇನ್ನು ಜಿಪಿಎಸ್ ಫೋಟೋ ನಿಯಮ ಕೂಡ ಬೃಹತ್ ಉಲ್ಲಂಘನೆ ಮಾಡಲಾಗಿದೆ. ಈ ಪ್ರಕರಣವನ್ನ ನ್ಯಾಯಾಲಯದ ಮೂಲಕ ಸಂಪೂರ್ಣ ತನಿಖೆ ನಡೆಸಬೇಕು. ಪಾರದರ್ಶಕತೆಗೆ ಮೊದಲ ಆದ್ಯತೆ ನೀಡಬೇಕು. 2 ತಿಂಗಳಲ್ಲಿ ತೀರ್ಪು ಬರಲು ಕ್ರಮ ಕೈಗೊಳ್ಳಬೇಕು ಹಾಗೂ ಮಹಾತ್ಮ ಗಾಂಧಿ ಹೆಸರನ್ನ ಉದ್ಯೋಗ ಖಾತ್ರಿ ಯೋಜನೆಯಿಂದ ಕೈಬಿಡಬೇಕು. ಲಾಂಛನದಲ್ಲಿ ಬಳಸಿರುವ ಮಹಾತ್ಮ ಗಾಂಧಿ ಫೋಟೋವನ್ನ ಭ್ರಷ್ಟರ ವಿರುದ್ಧ ಕಠಿಣ ಕ್ರಮ ಜಾರಿಯಾಗುವವರೆಗೆ ಬಳಸದಂತೆ ನಿಷೇಧ ಹೇರಬೇಕು ಎಂದು ಆಗ್ರಹಿಸಿದರು.
ಸೆಕ್ಷನ್ 41A 41B ಅನ್ವಯ ದಸ್ತಾವೇಜುಗಳನ್ನು 60 ದಿವಸಗಳ ಒಳಗಡೆಗಾಗಿ ಬಿಡುಗಡೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದೆ. ಏನು ಸೆಕ್ಷನ್ 41A 41B ಅಂತಂದರೆ, 41B 41A ಅಂತಂದರೆ ಸಾರ್ವಜನಿಕ ಕಡತಗಳು, ಅವರ ಕಡತಗಳು ವರ್ಷದಲ್ಲಿ ಏನೇನು ಕಡತ ನಿರ್ವಹಿಸ್ತಾರಲ್ಲ ಆ ಕಡತಗಳ ಪಟ್ಟಿಯನ್ನು ಅವರು ಡಿಜಿಟೀಕರಣ ಮಾಡಿ ಸೂಚಿ ಪಟ್ಟಿಯನ್ನು ತಯಾರಿಸಿ ಬಿಡುಗಡೆ ಮಾಡಬೇಕು ಸಾರ್ವಜನಿಕರಿಗೆ. ಮತ್ತು 41B ಅಲ್ಲಿ ಅವರು ಅವರ ಕಚೇರಿ ವೆಚ್ಚ, ಸಿಬ್ಬಂದಿ ವೆಚ್ಚ, ಸಂಬಳ ಮತ್ತು ಅವರು ಆಯವ್ಯಯ, ವರ್ಷದ ಆಯವ್ಯಯ, ಯಾವ್ಯಾವ ಕಾಮಗಾರಿ ಕೈಗೊಂಡಿದ್ದಾರೆ ಅದು ಖರ್ಚು ವೆಚ್ಚ ಸಂಪೂರ್ಣ ಕುಲ್ಲಂ ಕುಲ್ಲ ಅವರು ಬಿಡುಗಡೆ ಮಾಡಬೇಕು. ಅದನ್ನು ಕೂಡ ಬಿಡುಗಡೆ ಮಾಡಬೇಕು 60 ದಿವಸದೊಳಗಡೆ ಅಂಥೇಳಿ ಜುಲೈ ಅಲ್ಲಿ ನಮ್ಮದೊಂದು ಪ್ರಕರಣದಲ್ಲಿ ಅವರು ಮಾಹಿತಿ ಆಯೋಗ ಆದೇಶ ಮಾಡಿದೆ. ನಾವೀಗ ಅದನ್ನು 41A 41B follow ಮಾಡಿದ್ದಾರೆ ಇಲ್ವ ಅಂತ ನಾವು ಇನ್ನೂ ಅಪ್ರೋಚ್ ಮಾಡಿಲ್ಲ. ಆದರೆ ಈಗ ನಿರ್ಮಿತಿ ಕೇಂದ್ರದಲ್ಲಿ ಏನಾಗಿದೆ ಅಂದರೆ ಸುಮಾರು 2 ಕೋಟಿವರೆಗೂ ಅವರಿಗೆ ವಿನಾಯಿತಿ ಇದೆ, KTPP tender ಆ್ಯಕ್ಟಿಂದ ವಿನಾಯಿತಿ ಇದೆ. ಹಾಗಾಗಿ ಈಗ ಅವರೇ ಹಣವನ್ನು ಡ್ರಾ ಮಾಡ್ತಾರೆ. ಹಿಂದಿಂದ ಇದು ಆರೋಪಗಳು ಕೇಳಿ ಬಂದಿದೆ, ಅವರೇ ಹಣ ಡ್ರಾ ಮಾಡ್ತಾರೆ, ಬಳಸ್ತಾರೆ ಅಂಥೇಳಿ. ಆದರೆ ಅವರು ಯಾವುದಕ್ಕೆ ಅದ್ರ ಸಂಬಂಧಪಟ್ಟಂತೆ ಯಾವುದೇ ಥರ್ಡ್ ಪಾರ್ಟಿಯಿಂದ ಆಡಿಟ್ ಆಗಲಿ ಅಥವಾ ಅವರು ನಮ್ಮ ಶಿವಮೊಗ್ಗ ಜಿಲ್ಲೆ ನಿರ್ಮಿತಿ ಕೇಂದ್ರ ಒಂದು ವೆಬ್ಸೈಟ್ ಕೂಡ ಹೊಂದಿಲ್ಲ. ಯಾವುದೇ ಲೆಕ್ಕ ಪರಿಶೋಧನಾ ವರದಿಗಳನ್ನಾಗಲಿ ವಾರ್ಷಿಕ ವರದಿಗಳನ್ನು ಯಾವುದನ್ನು ಬಿಡುಗಡೆ ಮಾಡ್ತಿಲ್ಲ.
ಯಾವುದನ್ನು ಬಿಡುಗಡೆ ಮಾಡ್ತಿಲ್ಲ, ಯಾವುದು ನಿರ್ಮಿತಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ. ಆಮೇಲೆ ನಿರ್ಮಿತಿ ಕೇಂದ್ರ ಒಂದು ಪ್ರಕರಣವನ್ನು ಉಲ್ಲೇಖ ಮಾಡ್ತಾ ಬಂದಿದ್ರು. ಏನಂತಂದರೆ ಹೈಕೋರ್ಟ್ನಲ್ಲಿ ಸ್ಟೇ ಇದೆ, ಸ್ಟೇ ಇದೆ, ಸ್ಟೇ ಇದೆ ಅಂತ. ಅದು ಯಾವ ಪ್ರಕರಣ ಅಂದರೆ ಮೇದಹಳ್ಳಿ ಚಿತ್ರದುರ್ಗ.